ತೆಲಂಗಾಣ ಎಲ್ಲ ಕಡೆ ಲಿಂಗಾಯತರು ಒಗ್ಗಟ್ಟಾಗಿ ಮಾಡಿದ್ರಿಂದ ಸರ್ಕಾರ ತಲೆಬಾಗಿ ಈ ಕ್ರಮಕ್ಕೆ ಹಾಕ್ತು. ಆ ಕಾಲದಲ್ಲಿ ಆ ಕಾಲದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಬೆಳಕಿಗೆ ಬಂದವರು. ಬಸವ ತತ್ವವನ್ನು, ವಚನ ಸಾಹಿತ್ಯವನ್ನು, ಬಸವ ಸ್ಥಳಗಳ ಒಂದು ಪ್ರಸಿದ್ಧಿಯನ್ನು ದೊಡ್ಡ ಪ್ರಮಾಣದಲ್ಲಿ ಮನೆ ಮನೆಗೆ, ಮನ ಮನೆಗಳಿಗೆ, ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದು ಪೂಜ್ಯ ಮಾತಾಜಿ. ಆದ್ದರಿಂದ ಏನಾಯಿತು, ಬಹಳಷ್ಟು ಒಂದು ಇದರ ಬಗ್ಗೆ ನಮ್ಮ ಲಿಂಗಾಯತರಲ್ಲಿನ ಅರಿವು ಮೂಡಕ್ಕೆ ಚಾಲು ಆಯಿತು. ಅದು ಪ್ರಾರಂಭದ ಹಂತ. ಅದಾದ ನಂತರ ಈ ಅಭಿವೃದ್ಧಿ ಚಾಲುವಾಯಿತು. ಅಭಿವೃದ್ಧಿ ಚಾಲುವಾಗ ಅನೇಕ ಅಧ್ವಾನಗಳು ನಡೆದು ಇಲ್ಲಿ. ಇದು ಯಾವುದು ಕ್ಯಾಂಪಸ್ ಇರಲಿಲ್ಲ ಮಾತಾಜಿಯವ್ರದ್ದು. ತಮಗೆ ಇನ್ನೊಂದು ಗಮನಕ್ಕೆ ತರ್ತೇನೆ. ಇಲ್ಲಿರ್ತಕ್ಕಂಥ ಏನು ಜಮೀನಿದೆ, ಹದಿನಾರು ಹದಿನೆಂಟು ಎಕರೆ ಇದೆ ಇದು. ಅದು ಆಗಲೇ ನೋಟಿಫೈ ಹೋಗಿ ಆಗಿ ಮಾತಾಜಿಯವ್ರನ್ನ ಇಲ್ಲಿಂದ ಹೊರಗೆ ಹಾಕೋ ಪ್ರಶ್ನೆ ಇತ್ತು. ಸರ್ಕಾರದಿಂದ ಅಕ್ವಿಷನ್ ನೋಟಿಫೈ ಆಗಿತ್ತು. ಮಾತಾಜಿಯವರು ನನ್ನ ಹತ್ರ ಬಂದರು, ಬಂದ್ವಿ ಹೀಗಾಗಿದೆ ಅಂತ. ಅವಾಗ ನಮ್ಮ ಚೀಫ್ ಸೆಕ್ರೆಟರಿ ಅವರು ಬಿ ಎಸ್ ಮುದ್ದಪ್ಪ ಅಂತಿದ್ರು, ಅವ್ರನ್ನೂ ಕರೆಸಿದ್ರು. ಇಲ್ಲಿ ಬಂದಾಗ ನಾವು ಮಾತು ಕೊಟ್ಟಿವಿ, ಇವನ್ನೆಲ್ಲ ಡಿಲೀಟ್ ಮಾಡ್ತೀವಿ ಅಂತ. ಅಕ್ವಿಸಿಷನ್ನ ಸ್ಟಾಪ್ ಮಾಡಿದ್ವಿ. ಇಲ್ಲಿ ಇಲ್ಲೇ ಹೋದರೆ ಇದು ಹೋಗಿರ್ತಿತ್ತು ಸರ್ಕಾರದಿಂದ ಎಲ್ಲ. ಇಲ್ಲಿ ಮಾತಾಜಿಯವ್ರು ಏನು ಮಾಡೋಕೆ ಆಗ್ತಿರ್ಲಿಲ್ಲ. ಹದಿನಾಲ್ಕು ಹದಿನಾರು ಎಕರೆ ಇರಬೇಕು ಜಮೀನು. ಅದಾದ ನಂತರ ಉಳಿತು. ಆದರೆ ಈ ಬಸವ ತತ್ವವನ್ನು, ಬಸವ ಧರ್ಮವನ್ನು, ವಚನ ಸಾಹಿತ್ಯವನ್ನು, ಬಸವಣ್ಣನವರ ಚರಿತ್ರೆಯನ್ನು ನಾಡಿನಾದ್ಯಂತ ಅದನ್ನು ಪ್ರಚಾರ ಮಾಡಲಿಕ್ಕೆ ಮಾತಾಜಿಯವರು ಲಿಂಗಾನಂದ ಶ್ರೀಗಳು ಹತ್ತೊಂಬತ್ತು ನೂರ ಎಂಬತ್ತಾರು ಎಂಬತ್ತೇಳರ ಸುಮಾರಿಗೆ ಇಲ್ಲಿ ಬಂದಿದ್ರು. ಆದ್ರೆ ಹೆಚ್ಚಿಗೆ ಏನು ಅವಕಾಶ ಇರಲಿಲ್ಲ, ಎಲ್ಲ ಮುಳ್ಳು ಕಂಟಿಗಳು ತುಂಬ ಹೋಗಿತ್ತು, ನೀರು ನಿಂತಿರಲಿಲ್ಲ. ಅಲ್ಲಿಂದ ಪ್ರಾರಂಭವಾದಂಥ ಅವರ ಒಂದು ಸಂಪೂರ್ಣ ಜೀವನದ ತ್ಯಾಗಮಯ ಜೀವನದ ಪ್ರಭಾವ ನೀವು ಈಗ ನೋಡ್ತಾ ಇದ್ದೀರಿ. ಏನು ನೋಡ್ತಾ ಇದ್ದೀರಿ ಅಂದರೆ ನೋಡಿ ಹೇಗಾಯ್ತು ಇದ್ರ ಪ್ರಭಾವ. ಎಲ್ಲ ಲಿಂಗಾಯತರು ಎಚ್ಚೆತ್ತು ಕೊಟ್ರು, ಮುಳುಗುವಂಥ ಕೂಡಲ ಸಂಗಮ ಉಳಿತು. ಮುಂದೆ ಏನು ನೆಕ್ಸ್ಟ್ ಆಗಿದ್ದು ಬಸವಣ್ಣನವರ ಹುಟ್ಟು ಸ್ಥಳ, ಜನ್ಮ ಸ್ಥಳ ಅಭಿವೃದ್ಧಿ ಆಗಬೇಕಂತ ಕೂಗು ಬಂತು. ಆವಾಗ ಮತ್ತೆ ಸರ್ಕಾರ ಹೇಳಿತು, ಇದನ್ನ ತಗೋ ಅದನ್ನು ಡೆವಲಪ್ ಮಾಡು ಅಂತ ಸರ್ಕಾರ ನನಗೆ ಹೇಳ್ತು. ನಾವು ಕೊಟ್ಟಿದ್ದೀವಿ, ಇದ್ರಲ್ಲಿ ಸೇರಿಸ್ಕೊಂಡ್ರು. ಇವಾಗ ಅಲ್ಲಿ ಸುಮಾರು ಸರ್ಕಾರ ಕೊಟ್ಟಿದ್ದು ನಾಲ್ಕೇ ಕೋಟಿ, ಅಲ್ಲಿ ಖರ್ಚಾಗಿದ್ದು ಎಂಟು ಹತ್ತು ಕೋಟಿ. ಅದು ಕೂಡಲ ಸಂಗಮ ಅಭಿವೃದ್ಧಿಯ ಉಳಿತಾಯದ ಹಣದಿಂದ ಬಾಗೇವಾಡಿ ಅಂದರೆ ಬಸವಣ್ಣನವರ ಜನ್ಮಸ್ಥಳ ತಾವು ನೋಡಬೇಕು, ಭಾಳ ಚೆನ್ನಾಗಿ ಬಾ ಈಗ ಜನ ಅಲ್ಲಿ ಬರ್ತಾ ಇದ್ದಾರೆ. ಅಷ್ಟು ಇಲ್ಲಷ್ಟು ಅಲ್ಲಿ ನಾದುರಸ್ತ ಆಗಿಲ್ಲ, ಮೇಂಟೆನೆನ್ಸ್ ಇಲ್ಲಿ ಚೆನ್ನಾಗಿದೆ ಚೆನ್ನಾಗಿದೆ. ಅದಾದ ನಂತರ ಅದೇ ಕಾಲಕ್ಕೆ ಅಲ್ಲಿ ಇಂಗಳೇಶ್ವರ ಅಂತಿದೆ, ತಮ್ಗೆ ಗೊತ್ತು, ನಾನು ಹೇಳಬೇಕಾಗಿಲ್ಲ ಅದನ್ನು. ಈಗ ಅನೇಕ ಜನ ಇಂಗಳೇಶ್ವರ ಹೇಳ್ತಿದ್ರು ಬಸವಣ್ಣವ್ರು ಹುಟ್ಟಿದ್ದು ಇಂಗ್ಲೀಶ್ವರದಲ್ಲಿ, ಬಾಗೇವಾಡಿ ಅಲ್ಲ ಅಂತ. ಅದು ತಪ್ಪು ಕಲ್ಪನೆ. ನಾನು ಹೇಳಿದೆ, ನಿಮ್ಮ ಊರು ಡೆವಲಪ್ ಆಗಬೇಕಲ್ಲ, ಬೇಡಿಕೆ ಇಡಿ, ಆದರೆ ಇತಿಹಾಸ ತಿದ್ದಕ್ಕೆ ಹೋಗಬೇಡಿ. ಯಾಕಂತಂದರೆ ಕರ್ನಾಟಕದಲ್ಲಿ ಏಳು ಬಾಗೇವಾಡಿಗಳಿದೆ, ಬೆಳಗಾವಿ ಜಿಲ್ಲೆಯಲ್ಲೇ ಮೂರಿದೆ, ಇದು ನಾಲ್ಕನೇದು. ಅಲ್ಲಿ ಏನಿದೆ, ಬಾಗೇವಾಡಿ ಅಂದರೆ ಯಾವ ಬಾಗೇವಾಡಿ ಅಂತ ಕೇಳಿದಾಗ ಅಲ್ಲಿ ಇಂಗುಳೇಶ್ವರ ಭಗವಾಟಿ ಅಂತ ಬರ್ತದೆ. ಬಸವಣ್ಣನವರ ಬಗ್ಗೆ ಹದಿನೇಳು ಪುರಾಣಗಳಿದೆ. ಅದರಲ್ಲಿ ಆರು ಏಳು ಮಾತ್ರ ಕನ್ನಡದಲ್ಲಿದೆ, ಎಂಟು ಪುರಾಣಗಳು ನಮ್ಮ ತೆಲುಗುದಲ್ಲಿದೆ, ಮೂರು ಪುರಾಣಗಳು ಸಂಸ್ಕೃತದಲ್ಲಿದೆ. ಈ ಪುರಾಣಗಳಲ್ಲಿ ಬಹಳಷ್ಟು ವೈಷಮ್ಯಗಳಿದೆ, ಇರಲಿ. ಅದು ಹದಿನಾಲ್ಕನೇ ಶತ ಹದಿಮೂರನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೆ ಬೆಳೆದಂಥ ಏಳು ಬಸವ ಪುರಾಣಗಳು ಈ ದೇಶದಲ್ಲಿ ಲಭ್ಯದೆ. ಅವು ನಾವೆಲ್ಲ ನಮ್ಮ ಕೂಡಲ ಸಂಗಮ ಲೈಬ್ರರಿಯಲ್ಲಿದೆ, ಯಾರ ನೋಡ್ಬೋದು. ಈ ಪಾಲ್ಕುರಿಕೆ ಸೋಮನಾಥನ ಮೂಲ ಬಸವ ಪುರಾಣವು ತೆಲುಗು ಕೃತಿ ನಮ್ಮ ಲೈಬ್ರರಿಯಲ್ಲಿದೆ, ನೋಡ್ಬೋದು. ಪಾಲ್ಕುರಿಕೆ ಸೋಮನಾಥಂದು ಅದು ಹನ್ನೆರಡನೇ ಶತಮಾನದ ಕೃತಿ, ಹನ್ನೆರಡು ನೂರ ಇಪ್ಪತ್ತರಲ್ಲಿ ಬರೆದಿದ್ದು. ಹರಿಹರಂದು ಅದಕ್ಕಿಂತ ಹತ್ತು ವರ್ಷ ಮೊದಲು ಬರೆದಿದ್ದು ಹರಿ ಬಸವರಾಜ ದೇವರ, ಅವೆಲ್ಲ ಇಲ್ಲಿದೆ, ಅದು ಸಾಹಿತ್ಯ ತಾವು ನೋಡ್ಬೋದು. ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಈ ಪುರಾಣಗಳನ್ನು ನಾವು ಭಾಳಷ್ಟು ಮೆಚ್ಕೊಂಡು ಹೋಗೋದು ಸರಿಯಲ್ಲ. ಆ ಪುರಾಣಗಳು ಅದನ್ನು ವಿಕೃತಗೊಳಿಸ್ತವೆ ಬೇರೆ ಬೇರೆ ರೀತಿಯಲ್ಲಿ. ಅದ್ರ ಬಗ್ಗೆ ಹೇಳ್ತೀನಿ. ಏನು ಅಂತಂದರೆ, ಬಸವಣ್ಣನವರ ಚಾರಿತ್ರ್ಯದ ಬಗ್ಗೆ, ವಚನಶಾಸ್ತ್ರದ ಬಗ್ಗೆ ನಾವು ಓದುವಾಗ ನಮಗೆ ಬಸವಣ್ಣನವರ ಎರಡು ಸ್ಪಷ್ಟವಾದ ಮುಖಗಳು ಕಾಣ್ತವೆ. ಒಂದು ಮುಖ, ಬಸವಣ್ಣ ಐತಿಹಾಸಿಕ ವ್ಯಕ್ತಿ, ಪೌರಾಣಿಕ ವ್ಯಕ್ತಿ ಅಲ್ಲ, ಕಾಲ್ಪನಿಕ ವ್ಯಕ್ತಿ ಅಲ್ಲ, ದೇವರಲ್ಲ, ದೇವರಾಗಿ ಭೂಮಿಗೆ ಇಳಿದು ಬಂದವನು ಅಲ್ಲ. ನಾನು ಯಾಕೆ ನೀವು ಅದನ್ನು ಹೇಳ್ತೀನಿ ಅಂದರೆ, ನಮ್ಮ ಪುರಾಣಗಳು ಬಸವಣ್ಣನನ್ನು ಹೀಗೆ ವರ್ಣಿಸ್ಬಿಟ್ಟಿವೆ. ಹೇಗೆ ಅಂದರೆ, ಇವನು ನಂದಿಯ ರೂಪ, ಶಿವನ ಒಡ್ಡೋಲಗದಲ್ಲಿ ಶಿವ ಬಹಳ ಸಿಟ್ಟು ಬಂದು ಅವನಿಗೆ ಕೆಳಗೆ ಹೋಗಿ ಬಸವಾಗಿ ಹುಟ್ಟು ಅಂತ ಹೇಳಿದ್ರ ಅಂತ ತಿಳ್ಕೊಂಡು ಎಲ್ಲ ಬಸವ ಪುರಾಣದಲ್ಲಿ ಬರ್ತದೆ. ಹಾಗೆ ಅವನು ಬಂದ್ಬಿಟ್ಟು ಮಾದಲಾಂಬಿಕೆ ಹೊಟ್ಟೆಯಲ್ಲಿ ಮಾದಲಾಂಬಿಕೆ ಬಸವಣ್ಣನವರ ದೇವಸ್ಥಾನದಿಂದ ನಂದಿಯ ಭಕ್ತರಾಗಿದ್ರು, ಪೂಜೆ ಮಾಡಲು ಅದಕ್ಕೆ ಹೊಟ್ಟೆಯಲ್ಲಿ ಹುಟ್ಟಿ ಬಂಡ ಅಂತ ತಿಳ್ಕೊಂಡು ಬಸವ ಅಂತಂದ್ರೆ ಋಷಭ, ಋಷಭ ಅಂದ್ರೆ ಬುಲ್, ಹೋರಿ, ನಂದಿ. ಅದರ ಕನ್ನಡ ಭಾವನೆ ಋಷಭ ಹೋಗಿ ಬಸವಾಗಿದೆ ಅಂತ ತಿಳ್ಕೊಂಡು ಎಲ್ಲ ಪುರಾಣಗಳು ಇದನ್ನ ಪೌರಾಣಿಕ ಪುರುಷನಾಗಿ ಮಾಡಿ ಕಾಲ್ಪನಿಕ ಪುರುಷ ಮಾಡಿಬಿಟ್ರು. ಅದು ಸಂಪೂರ್ಣ ತಪ್ಪು. ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಬಸವಣ್ಣ ಹುಟ್ಟಿದ ದಿನಾಂಕ ನಮಗೆ ಗೊತ್ತು, ಎಲ್ಲಿ ಹುಟ್ಟಿದ, ತಂದೆ ತಾಯಿ ಏನು, ಮನೆತನ ಏನು, ಆ ಮನೆತನ ಎಲ್ಲ ಈಗ ಇತಿಹಾಸ ಗೊತ್ತಿದೆ. ಅದಕ್ಕೆ ಶಿಲಾಶಾಸನಗಳು ಸಿಕ್ಕಿವೆ, ಐತಿಹಾಸಿಕ ಸ್ಥಾನಗಳು ಸಿಕ್ಕಿದೆ, ಮೊದಲಿರಲಿಲ್ಲ, ಇತ್ತೀಚೆಗೆ ಸಿಕ್ಕಿವೆ ಎಲ್ಲ. ಹೀಗೆ ಮಾಡಿದಾಗ ಬಸವಣ್ಣನ ನಾವು ಒಬ್ಬ ಮಹಾಮಾನವ, ಒಬ್ಬ ಸಮಾಜ ಸುಧಾರಕ, ಒಬ್ಬ ಶ್ರೇಷ್ಠ ರಾಜತಂತ್ರಜ್ಞ, ಒಬ್ಬ ಅತ್ಯಂತ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ, ಒಬ್ಬ ಅತ್ಯಂತ ಶ್ರೇಷ್ಠ ಸಮಾಜ ವಿಜ್ಞಾನಿ, ಒಬ್ಬ ಅತ್ಯಂತ ಶ್ರೇಷ್ಠ ಸಮಾಜ ಸುಧಾರಕ ಅಂತ ನೋಡಬೇಕು ಹೊರತಾಗಿ ಅವರನ್ನ ಕೇವಲ ಕಾಲ್ಪನಿಕ ಪೌರಾಣಿಕ ಪುರುಷ ನೋಡೋದು ಸಂಪೂರ್ಣ ತಪ್ಪು. ಲಿಂಗಾಯತ ನಿಲ್ಲಿಸಬೇಕು.
ಅದೇ ಅರ್ಥದಲ್ಲಿ ಸಾಣೆಹಳ್ಳಿ ಶ್ರೀಗಳು ಏನು ಹೇಳಿದ್ರು, ಗುಡಿ ಕಟ್ಟಿಸ್ಬೇಡಿ, ಗುಡಿಯಲ್ಲಿ ಬಸವಣ್ಣ ಇಡಬೇಡಿ ಅಂತ. ಇದೇ ಮಾತನ್ನು ನಾವು ಬಾಗೇವಾಡಿಯಲ್ಲಿ ಅವರ ಬಸವ ಸ್ಮಾರಕ, ಜನ್ಮ ಸ್ಮಾರಕ ಮಾಡುವಾಗ ಅಲ್ಲಿ ನೋಡ್ಕೊಂಡಿದ್ದೀವಿ. ನೀವು ನೋಡ್ಬೋದು, ಅಲ್ಲಿ ಏಳು ಮುಖ, ಎಂಟು ಅಷ್ಟಾವರಣ ಇದೆ, ಒಂದು ಬಾಗಿಲ, ಇನ್ನು ಏಳು ಅಲ್ಲಿ ಫಲ ಫಲಕಗಳನ್ನ ಹಾಕಿವಿ, ಗಾಜಿನಲ್ಲಿ, ಕಲ್ಲಿನಲ್ಲಿ, ತಾಮ್ರದಲ್ಲಿ, ಕಟ್ಟಿಗೆಯಲ್ಲಿ. ಅಲ್ಲಿ ನಾವು ಬರೆದಿದ್ದೀವಿ, ದಯವಿಟ್ಟು ನೋಡಿ. ಅಲ್ಲಿ ನಾವು ಹೇಳಿದ್ದು ಇದು ಧರ್ಮಸ್ಥಳ ಆಗಬಾರ್ದು, ಇದು ಐತಿಹಾಸಿಕ ಸ್ಥಳ ಆಗಬೇಕು. ಬಸವಣ್ಣ ಹುಟ್ಟಿದ್ದು ಮಾನವನಾಗಿ, ಆ ಮಾನವನಾಗಿ, ಆ ಮಹಾಮಾನವನಾಗಿ ಹೇಗೆ ಬೆಳೆದ ಬರಬೇಕು ಅಂತ ತಿಳ್ಕೊಂಡು ಅಲ್ಲಿ ಬರುವಂಥ ಭಾವುಕ ಭಕ್ತರಿಗೆ ಕಾಯಿ ಬಿಡೋಕೆ ಅವಕಾಶ ಇಲ್ಲ, ಊದಿನ ಕಡ್ಡಿ ಬೆಳೆಯೋಕೆ ಅವಕಾಶ ಇಲ್ಲ, ಅಲ್ಲಿ ಹೋಗಿ ನಮ್ಗೆ ಮಾಡೋಕೆ ಅವಕಾಶ, ಅಲ್ಲಿ ಅವಕಾಶ ಇರೋದು ಬಸವಣ್ಣನನ್ನ ಒಬ್ಬ ಐತಿಹಾಸಿಕ ಪುರುಷನ ನೋಡಬೇಕು ಅಂತ. ಇಲ್ಲಿ ಬರೋಣ, ಐತಿಹಾಸಿಕ ಪುರುಷನನ್ನಾಗಿ ನೋಡುವಾಗ ಪುರಾಣಗಳನ್ನ ನಾವು ನಿಗ್ಲೆಕ್ಟ್ ಮಾಡಬೇಕು. ಯಾಕಂದ್ರೆ ಪುರಾಣಗಳು ಎಂಬತ್ತಾರು ಪವಾಡಗಳನ್ನ ಹೇಳ್ತದೆ ಬಸವಣ್ಣವ್ರ ಬಗ್ಗೆ. ಬಿಟ್ಬಿಡಿ ಅವನ್ನೆಲ್ಲ ಪುರಾಣಗಳನ್ನು. ಅನೇಕ ಪುರಾಣ ಪವಾಡಗಳೇ ಸುಳ್ಳು, ಅದನ್ನು ಇವರು ಕಲ್ಪಿಸಿದ್ರು. ಯಾ ಇವರೆಲ್ಲ ಬರೆದವರು ಎಲ್ಲರೂ ಬ್ರಾಹ್ಮಣರೇ, ಅದರಲ್ಲಿ ಹೆಚ್ಚಿಗಿರೋ ಆರಾಧ್ಯ ಶೈವ ಆಂಧ್ರದ ಬ್ರಾಹ್ಮಣರೇ. ಅವರೆಲ್ಲ ಕಲ್ಪಿಸಿದ ಬ್ರಾಹ್ಮಣ ರೀತಿಯ ಪುರಾಣಗಳನ್ನು, ಆ ಪುರಾಣಗಳಿರ್ತಕ್ಕಂಥ ಪವಾಡಗಳನ್ನ ಮರ್ತ್ಬಿಡಿ. ಹಾಂ, ಆ ಪುರಾಣ ಹೇಳ್ತಾ ಟೈಮ್ ಇಲ್ಲ ನನಗೆ, ಬಟ್ ನಾನು ಹೇಳ್ತಾ ಇರೋದಂದರೆ ಈ ಅನೇಕ ನಮ್ಮ ಮಠಗಳಲ್ಲಿ ಬಸವ ಪುರಾಣಗಳು ಹಚ್ಚೋದು ರೂಢಿಯಾಗಿಬಿಟ್ಟಿದೆ. ಯಾವ ಪುರಾಣ ಹಚ್ತಾರೆ ನನಗೆ ಗೊತ್ತಿಲ್ಲ. ಅದೇನೋ ಕನ್ನಡ ಕವಿ ಭೀಮ ಕವಿ ಬರೆದಂಥ ಬಸವ ಪುರಾಣ, ಅಥವಾ ಹರಿಹರನ ಬಸವರಾಜ ದೇವರ ರಗಳೆ, ಅಥವಾ ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ, ಹೀಗೆಲ್ಲ ಬರ್ತವೆ ಅವೆಲ್ಲ. ಯಾವುದನ್ನ ಹಚ್ತಾರ ಗೊತ್ತಿಲ್ಲ, ಬಟ್ ಎಲ್ಲಾದ್ರೂ ಪವಾಡ ಬರ್ತಾ ನಿಲ್ಲಿಸ್ಬೇಕು. ನಾನು ಹೇಳ್ತಾ ಇರೋದನ್ನು ಬಸವಣ್ಣ ಒಬ್ಬ ಐತಿಹಾಸಿಕ ಪುರುಷ, ಮಹಾಮಾನವ, ದೇವ ಮಾನವನಲ್ಲ. ಅದನ್ನ ನಾವು ಆ ರೀತಿ ಕಾಣ್ರೆ ಮಾತ್ರ ಬಸವಣ್ಣ ನಮಗೆ ಬಹಳ ದೊಡ್ಡ ವ್ಯಕ್ತಿಯಾಗಿ ಕಾಣ್ತಾನೆ. ಈಗ ಎರಡನೇ ಬರ್ತೀನಿ. ಈಗ ಮೊದಲೇ ಬಸವಣ್ಣ ಐತಿಹಾಸಿಕ ಪುರುಷ ಆದಾಗ ಅವನು ರಾಜಕೀಯ ಶಾಸ್ತ್ರಜ್ಞ, ಸಮಾಜಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಒಬ್ಬ ಸಮಾಜ ಸುಧಾರಕ. ಅದು ಐತಿಹಾಸಿಕವಾದಂಥ ಎಲ್ಲ ಒಂದು ಆಸ್ಪೆಕ್ಟ್. ಎರಡನೇದೇನು ಬರ್ತದೆ, ಧಾರ್ಮಿಕ ಪುರುಷ. ಅಲ್ಲಿ ಬಹಳ ಗದ್ದಲ ಇದೆ. ಧಾರ್ಮಿಕ ಪುರುಷ ಬಸವಣ್ಣನ ನೋಡುವಾಗ ಏನ್ ಹೇಳ್ತಾರೆ, ಇವರೊಬ್ಬ ಧರ್ಮ ಸಂಸ್ಥಾಪಕ, ಈ ಧರ್ಮಕ್ಕೆ ತನ್ನದೇ ಆದಂಥ ಐದಾರು ಪಾಯಿಂಟ್ಗಳಿದೆ. ಒಂದು ಅಷ್ಟಾವರಣ, ಶಟಸ್ಥಳ, ಪಂಚಾಚಾರ, ಅದಾದ ನಂತರ ಇಷ್ಟಲಿಂಗ, ಆಮೇಲೆ ನೂರೊಂದು ಶತಸ್ಥಳಗಳು, ಅವೆಲ್ಲ ಬಂದ್ಬಿಡ್ತವೆ. ಆವಾಗ ಗಲಾಟೆ ಚಾಲು ಆಗಿಬಿಡ್ತದೆ. ಇದು ಸ್ವತಂತ್ರ ಧರ್ಮನೋ ಅತಂತ್ರ ಧರ್ಮನೋ, ಇದು ಜಾತಿನೋ ಧರ್ಮನೋ, ಇದು ಈ ಎಲ್ಲ ಗೊಂದಲಗಳು ಪ್ರಾರಂಭ ಆಗಿದ್ದು ಒಂದು ಕಡೆ, ಇದು ಧಾರ್ಮಿಕ ಮನುಷ್ಯರಂತ ನೋಡಿದಾಗ. ಅಲ್ಲಿ ಏನು ಬರ್ತದೆ, ಯಾವುದೇ ಧರ್ಮನ ತಗೊಳ್ಳಿ, ಜಗತ್ತಿನ ಅತ್ಯಂತ ದೊಡ್ಡ ಐದು ಧರ್ಮಗಳನ್ನು ನಾನು ಸಾರಾಸಗಟಾಗಿ ಓದಿದ್ದೇನೆ, ಅದ್ರ ಬಗ್ಗೆ ಬರೆದಿದ್ದೇನೆ. ಇಸ್ಲಾಂ ಧರ್ಮ, ನಿನ್ನೆ ಅವರು ಸೌದತ್ತಿ ಮಠದ ಬಗ್ಗೆ ನಮ್ಮ ಶ್ರೀಗಳು ಹೇಳಿದರು, ನಾನು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅವನಂತ ಅಜ್ಞಾನಿ ಯಾವನೂ ಇಲ್ಲ ಸೌದತ್ತಿ ಮಠ, ಬರ್ಕೊಳ್ಳಿ ನೀವು. ಯಾಕಂತಂದ್ರೆ ಸಾಣೆಹಳ್ಳಿ ಶ್ರೀಗಳು ಹೇಳಿದರು ಏನು, ತಮಗೆ ಗೊತ್ತಿರಲಿ, ಲಿಂಗಾಯತ ಧರ್ಮದಲ್ಲ, ಇವತ್ತು ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಧರ್ಮ, ನಂಬರ್ ಒನ್ ಧರ್ಮ ಇರೋದು ಕ್ರಿಶ್ಚಿಯನ್ ಧರ್ಮ. ಕ್ರೈಸ್ತ ಸತ್ತು ಹೋದ ಅಥವಾ ನಾವು ಕೊಂದು ಹಾಕಿದ, ಶಿಲುಬೆಗೆ ಏರಿಸಿದ ಮೂರು ನೂರ ಹತ್ತು ವರ್ಷದಲ್ಲಿ ಬೈಬಲ್ ಬರೆದಿರಲಿಲ್ಲ, ಅದು ಧರ್ಮ ಆಗಿರಲಿಲ್ಲ ಮೂರು ನೂರ ಹತ್ತು ವರ್ಷ. ಅದು ಆಗಿದ್ದು ಬಿಜಂಟಾನ ಕಿಂಗ್ಡಮ್ನಲ್ಲಿ ರಾಜನಾಗಿದ್ದಂಥ ಕಾನ್ಸ್ಟಂಟೈನ್ ಅಣ್ಣವನು ಆ ಧರ್ಮ ಸ್ವೀಕಾರ ಮಾಡಿದ ಮೇಲೆ ಅದು ಧರ್ಮ ಆಯಿತು. ಬೈಬಲನ್ನು ಮೊದಲು ಬರೆದಿದ್ದು ನೂರ ಐವತ್ತು ವರ್ಷದ ಮೇಲೆ ಆರೆಮಿಕ್ ಗ್ರೀಕ್ ಲ್ಯಾಂಗ್ವೇಜ್ದಲ್ಲಿ ಎರಡು. ಇಂಗ್ಲೀಷ್ ಬೈಬಲ್ ಇರಲಿಲ್ಲ, ಬರೆಯಂಗಿರಲಿಲ್ಲ, ಲ್ಯಾಟಿನ್ದಲ್ಲಿತ್ತು. ಅದು ಸಂಸ್ಕೃತ ಆಗಿತ್ತು. ನಮ್ಮ ಕಂಚಿ ಬರೆದಂಥ ಶ್ರೀ ಬಸವ ಪುರಾಣ ಸಂಸ್ಕೃತ ಇದ್ದಾಗನೇ ಯಾರು ಓದು ಹಂಗಿರಲಿಲ್ಲ. ಆದರೆ ಅದು ಧರ್ಮ ಸಾ ರಾಜನಿಂದ ಅದು ಮನ್ನಣೆ ಪಡೆದ ಮೇಲೆ ಮುನ್ನೂರ ಮೂರ್ನೂರ ಐವತ್ತು ವರ್ಷಗಳ ನಂತರ ಧರ್ಮವಾಗಿ ಹೊರಬಿತ್ತು. ಅಲ್ಲಿವರೆಗೆ ಧರ್ಮ ಆಗಿರಲಿಲ್ಲ. ಅದೇ ರೀತಿ ಇಸ್ಲಾಂ ಧರ್ಮ, ಇಸ್ಲಾಂ ಧರ್ಮದ ಪೈಗಂಬರು ಕೂಡ ಧರ್ಮ ಕಟ್ಟಬೇಕಂತ ಮಾಡಲಿಲ್ಲ. ಅದು ಅವರು ಅಕಸ್ಮಾತಾಗಿ ಆ ಯುದ್ಧದಲ್ಲಿ ಸೋತಿದ್ರೆ ಆ ಧರ್ಮನ ಸತ್ತು ಹೋಗ್ತಿತ್ತು. ಆದರೆ ಅವರನ್ನು ಅಲ್ಲಿಂದ ಉಟ್ ಬಿಟ್ಟು ಓಡಿಸಿದ್ರು ಮಕ್ಕಾದಿಂದ ಮದಿನಾಕ್ಕೆ ಹೋಗಿ. ತಿರುಗಿ ಅವ್ರು ಸೈನ್ಯ ಕಟ್ಕೊಂಡು ಬಂದು ಯುದ್ಧ ಮಾಡಿ ತಮ್ಮ ವೈರಿಗಳನ್ನ ಸೋಲಿಸಿದ ಮೇಲೆ ಅವರು ಧರ್ಮ ಸ್ಥಾಪಕರಾದರು. ಅದೇ ಇವತ್ತಿನ ಇಸ್ಲಾಂ ಧರ್ಮ. ಆದರೆ ಇಸ್ಲಾಂ ಧರ್ಮಕ್ಕೆ ಬ ಪೈಗಂಬರ್ ಇದ್ದ ಕಾಲದಲ್ಲಿ ಖುರಾನ್ ಬರೆದಿರಲಿಲ್ಲ. ಅನೇಕ ಜನ ಗೊತ್ತಿರಲಿ, ಖುರಾನ ಬರೆದಿದ್ದು ಅವರ ಕಾಲವಾದ ನಂತರ ಕೆಲವೇ ಅವಧಿಯಲ್ಲಿ ಮೊದಲನೆಯ ಖಲೀಫ ಅನ್ನತ ಸಿದ್ದಿಕ್ ಅಂತ, ಅಬು ಬಿನ್ ಸಿದ್ದಿಕ್ ಅಂತ ಅವ್ರ ಕಾಲದಲ್ಲಿ, ಮತ್ತೆ ನಂತರ ಕಾಲದಲ್ಲಿ ಬರೆದಂಥದ್ದು ಖುರಾನ್. ಅದೇ ರೀತಿ ನೀವು ಸಿಖ್ ಧರ್ಮ ತಗೊಳ್ಳಿ. ಸಿಖ್ ಧರ್ಮ ಕೇವಲ ಸಣ್ಣ ಇತ್ತೀಚೆಗೆ ಬರೆದಂಥದ್ದು, ಐದುನೂರು ವರ್ಷಗಳ ಹಿಂದೆ ಗುರು ನಾನಕರಿಂದ ಬರೆದಂಥದ್ದು. ಅವರು ಸತ್ತು ಹೋದಾಗ ನೋಡಿ, ಹಿಂದೂಗಳು ಅವನ ಅಂತ್ಯ ಸಂಸ್ಕಾರಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅವನು ಮುಸ್ಲಿಂ ಧರ್ಮ ಆಚರಣೆ ಮಾಡಿದೆ ಅಂತ. ಮುಸ್ಲಿಮರು ಅವನ ಅಂತ್ಯ ಸಂಸ್ಕಾರಕ್ಕೆ ಹೋಗಲಿಲ್ಲ, ಯಾಕೆ ಅವನು ಹಿಂದೂ ಧರ್ಮದ ಕೆಲವು ವಿಷಯ ತಗೊಂಡ ಅಂತ. ಈ ಸಿಖ್ ಧರ್ಮದಲ್ಲಿ ಹತ್ತು ಗುರುಗಳಾದರೂ ಹನ್ನೊಂದೇ ಗುರು ಇಲ್ಲ, ಅವರ ಗುರುನೇ ಅವ್ರ ಗ್ರಂಥ ಸಾಹಿಬ. ನಾನು ಇದನ್ನು ಈಗ ಭಾಳ ವಿಶೇಷವಾಗಿ ಹೇಳ್ತಾ ಇದ್ದೇನೆ ಈ ಸಂದರ್ಭದಲ್ಲಿ, ನಾನು ಸ್ವಲ್ಪ ದೀರ್ಘ ಭಾಷಣ ಆದರೂ ದಯವಿಟ್ಟು ಕ್ಷಮಿಸಿ. ಆದರೆ ಇದು ಧರ್ಮವಾಗಿ ಹೊರಬಿದ್ದಿದ್ದು ಅವರು ಸತ್ತು ಹೋದ ಎಷ್ಟೋ ವರ್ಷಗಳ ನಂತರ. ಲಿಂಗಾಯತ್ನೂ ಅಷ್ಟೇ, ಯಾವುದೇ ಧರ್ಮ ಅದಕ್ಕೆ ನಿಶ್ಚಿತವಾದಂಥ ಲಕ್ಷಣಗಳಿರ್ತವೆ. ನಮ್ಮ ಸುಪ್ರೀಂ ಕೋರ್ಟ್ನ ವ್ಯಾಖ್ಯಾನ ನೀಡಿದೆ. ನಾವು ಹೇಳೋದಿಷ್ಟೇ, ಅವೆಲ್ಲ ಲಕ್ಷಣಗಳು ನಮಗಿದೆ, ಅದು ನಮ್ಗೆ ಕೊಡಿ ಅಂತ ಕೇಳ್ತಾ ಇರೋದು ನಮ್ಮ ಧಾರ್ಮಿಕವಾದಂಥ ಹೋರಾಟ. ಇದು ಎರಡನೇ ಭಾಗ. ಈ ಧಾರ್ಮಿಕವಾದ ಹೋರಾಟದಲ್ಲಿ ಕಾನೂನಾತ್ಮಕ ಅಂಶಗಳಿದೆ, ರಾಜಕೀಯ ಅಂಶಗಳಿದೆ. ಈಗ ರಾಜಕೀಯ ಪಕ್ಷಗಳಲ್ಲೇ ಇದರಲ್ಲೇ ಭಿನ್ನ ಭೇದಗಳಿದೆ. ಈಗ.